ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೊಡ್ಸ್ಕೊಬೇಕು ಹೇಳ್ತೀನಿ.
ಏಂತಕ್ ಸರ್? ಯಾಕೆ ಯಾಕೆ ಹಂಗ್ ಮಾಡ್ತಾರೆ?
ಇರೋ ಸಮಸ್ಯೆ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಚಿಸ್ಬಿಡ್ತೀನಿ ಅಷ್ಟು ಹೇಳಿದೀನಿ ನಾನು. ಇನ್ನು ನಮ್ಮನ್ ಸೂಳೆ ಮಗ ಯಾವನ್ ಬಿಚ್ಚಿದ ಅಲ್ಲಿ, ಯಾವನ್ ಬಿಚ್ಚಿದ ಅವ್ನ್ ನಮ್ಮನ್ ಸೂಳೆ ಮಗ ಕಟ್ಸಿದ್ರೆ ಸರಿ, ಅವ್ನ್ ನಮ್ಮನ್ ಇಲ್ಲ ಅಂದ್ರೆ ನೋಡ್ತೀನಿ ನಾನು ಏನು ಅಂತ ಆಮೇಲೆ ತಂದೀಗ.
ಬೆಳಗ್ಗೆನೆ ಇನ್ಫಾರ್ಮ್ ಮಾಡಿದೀನಲ್ಲ
ಅವ್ನ್ ನಮ್ಮನ್ ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು.
ಸರ್. ನೀವು ಹಂಗೆಲ್ಲ ಮಾತಾಡ್ಬೇಡಿ. ಅದ್ ನಮ್ಮ ಎಂಪ್ಲಾಯೀಸ್ಗಳು ಬಿಚ್ಚಿರೋದು.
ಏ ಏನ್ ಬೇಡ ಮಾತಾಡ್ಬೇಡಿ.
ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಆಫೀಸಲ್ಲಿ ಅದನ್ನ.
ನಮ್ಮನ್ ಏನ್ ಸಲೀಸ ತಿಳ್ಕೊಂಡ್ರೆ ಮನುಷ್ಯ ಅಲ್ಲ ನಾನು ಹೇಳಿರ್ತೀನಿ. ಈಗ ಎಲ್ಲ ಕರ್ಕೊಂಬ ನಮ್ಮ ನಾಳೆ ಬಿಟ್ಟು ಓಡ್ಬಿಡ್ಬೇಕು ತಾಲೂಕ ಕೆಲಸ ಕೊಡ್ತೀನಿ.
ಸರ್ ನೋಡಿ, ಅವರು ಫಸ್ಟ್ ಪರ್ಮಿಷನ್ಗೆ ಅಪ್ಲೈ ಮಾಡಕ್ ಹೇಳಿ.
ನಮ್ಮನ್ ಯಾರ ಹತ್ರ ಹೇಳ್ತಾರೆ?
ಏನು ಮಾಡಿಲ್ಲ, ಬ್ಯಾನರ್ ಇಲ್ಲಿಗಲ್ ಕಟ್ಬಿಟ್ಟು ಹೋಗಿದ್ದಾರೆ.
ಯಾವ ಸೂಳೆ ಮಗ ಬಿಚ್ಚ ಕೇಳಿದ್ದಲ್ಲಿ ಪರ್ಮಿಷನ್ಗೆ ಹಾಕಿದ್ದೀನಲ್ಲ
ಅದ್ ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್, ಮಧ್ಯ ರೋಡಲ್ಲಿ ಕಟ್ಟಿದ್ದಾರೆ. ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ.
ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನ್.
ಸಿದ್ದರಾಮಯ್ಯನವರೇ, DK Shivakumar ಅವರೇ, ಏನಿದು ನಿಮ್ಮ ಆಡಳಿತದ ವೈಖರಿ? ನಿಮ್ಮ ಆಡಳಿತದ ವೈಖರಿ ಯಾವ ರೀತಿ ಹೋಗ್ತಾ ಇದೆ? ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆ, ಒಬ್ಬನ ಸಾವು. ಚಿಕ್ಕಮಗಳೂರಿನಲ್ಲಿ ಬ್ಯಾನರ್ ಗಲಾಟೆ, ಒಬ್ಬನ ಸಾವು. ಇವತ್ತು ನೋಡಿ, ಚಿಕ್ಕಬಳ್ಳಾಪುರದಲ್ಲಿ ಒಂದು ಬ್ಯಾನರ್ ವಿಚಾರಕ್ಕೆ ಒಬ್ಬ ಕಾಂಗ್ರೆಸ್ ಪಕ್ಷದ ಮುಖಂಡ ಅಂತ ಹೇಳಿಸ್ಕೊಂಡಿರುವನು ಆಯುಕ್ತರಿಗೆ ಫೋನ್ ಮಾಡಿ ಹೇಳ್ತಾನೆ, ಧಮಕಿ ಹಾಕ್ತಾನೆ ಅಂತಂದ್ರೆ ನೀವು ಯಾವ ಹಂತಕ್ಕೆ ಹೋಗ್ತಾ ಇದ್ದೀರಿ? ಯಾವ ರೀತಿ ಅಧಿಕಾರವೆಂಬುದು ತಲೆಗೆ ಏರಿದೆಯಾ? ತಲೆಗೆ ಏರಿದೆಯಾ? ಜನ ಮುಗುಚಾಕ್ಬಿಡ್ತಾರೆ. ಜನ 5 ವರ್ಷಕ್ಕೆ ಒಂದು ಸರಿ ಮುಗುಚಾಕ್ತಾರೆ. ಇವತ್ತು ಜನರು ಅಷ್ಟೇನೆ, ಶಾರ್ಟ್ ಮೆಮೊರಿ ಇರ್ಬೋದು, ಆದರೆ ಒಂದಲ್ಲ ಒಂದು ರೀತಿಯಲ್ಲಿ ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಿಮಗೆ 24x7 ಕುರ್ಚಿಯ ಕಲಾಟೆ, ಕುರ್ಚಿಯ ಮೇಲೆ ಟವಲ್ ಹಾಕ್ಬೇಕು, ಕುರ್ಚಿಯ ಮೇಲೆ ಟವಲ್ ತೆಗಿಬೇಕು. ಒಬ್ಬ ಕಾಂಗ್ರೆಸ್ ಮುಖಂಡ ಅಂತ ಹೇಳಿಸ್ಕೊಂಡಿರೋವನು ಫೋನ್ನಲ್ಲಿ ಈ ರೀತಿ ಮಾತನಾಡ್ತಾನೆ ಅಂತಂದ್ರೆ, ಬಳ್ಳಾರಿನಲ್ಲಿ ಘಟನೆ ಆಗುತ್ತೆ ಅಂತಂದ್ರೆ ನಿಮ್ಮ ಗೃಹ ಇಲಾಖೆ ಏನು ಮಾಡ್ತಾ ಇದೆ? ನಿಮ್ಮ ಕಾಂಗ್ರೆಸ್ ಪಕ್ಷ ನಾವೆಲ್ಲದರಲ್ಲೂ ಶ್ರೇಷ್ಠ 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 ಅಂತೀರಲ್ಲ, ನೀವು ಮಾಡ್ತಾ ಇರುವಂಥದ್ದಾದ್ರೆ ಏನು? ಸರ್ಕಾರಿ ನೌಕರರ ಬಗ್ಗೆ ಮಾತಾಡಬೇಕು. ಬ್ಯಾನರ್ ವಿಚಾರದಲ್ಲಿ ಮಾತನಾಡುವಂತಹ ವಿಚಾರ ಯಾವ್ದ್ರಿ? ಕಾರ್ಯವೈಖರಿಗಳನ್ನ ಟೀಕೆ ಮಾಡೋದಕ್ಕೆ ಹೇಳ್ಕೊಡ್ರಿ. ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗಾಗ್ಲಿ, ಬಿಜೆಪಿ ಕಾರ್ಯಕರ್ತರಿಗಾಗ್ಲಿ, JDS ಕಾರ್ಯಕರ್ತರಿಗಾಗ್ಲಿ, ಅಧಿಕಾರ ವರ್ಗ ತಪ್ಪು ಮಾಡ್ತಾ ಇದ್ರೆ, ಅಧಿಕಾರಿಗಳು ತಪ್ಪು ಮಾಡ್ತಾ ಇದ್ರೆ ಆ ತಪ್ಪುಗಳನ್ನ ಎತ್ತಿ ತೋರಿಸಿ ತಿದ್ಕೊಳ್ಳೋದಕ್ಕೆ ಕೇಳಬೇಕೆ ಹೊರತು ಬ್ಯಾನರ್ ವಿಚಾರದಲ್ಲಿ ನಾನು ಬಂದ್ರೆ ಹಾಗೆ ಮಾಡ್ಬಿಡ್ತೀನಿ, ಹೀಗೆ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಧಮಕಿ ಹಾಕ್ತಾರೆ ಅಂತಂದ್ರೆ ನೀವು ನಿಮ್ಮ ಕಾರ್ಯಕರ್ತರುಗಳನ್ನ ಯಾವ ರೀತಿ ಬೆಳೆಸ್ತಾ ಇದ್ದೀರಿ ಅಂತ. ಇದೇನ್ ಬಿಹಾರಕ್ಕೆ ಕೆಟ್ಟೋಯ್ತಾ? ಉತ್ತರ ಪ್ರದೇಶನ ಇದು? ಮಧ್ಯಪ್ರದೇಶನ ಇದು? ಮಹಾರಾಷ್ಟ್ರನ ಇದು? ಇದು ಕರ್ನಾಟಕ ರೀ. ಕರ್ನಾಟಕವನ್ನ ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ನೀವು? ನೀವು ಬಿಜೆಪಿಯವ್ರ ಮೇಲೆ ಆರೋಪ ಮಾಡೋದು, ಅವರು ನಿಮ್ಮ ಮೇಲೆ ಆರೋಪ ಮಾಡೋದು, ಯಾವ ಆಡಳಿತ ನಿಮ್ದು?
ಬಿಜೆಪಿಯವರು ಮುಂದಿನ ಸರಿ ನಾವೇ ಬರ್ತೀವಿ, ಇವ್ರ ಅಧಿಕಾರದಲ್ಲಿದ್ದಾಗೂ ಇದೇ ಬೇಳೆಕಾಳು ಬೇಯ್ದಿದ್ದೆ, ಇವರೇನು ಹೊಸ್ದಾಗೇನು ಮಾಡಿಲ್ಲ. ಇವ್ರ ಕಾಲದಲ್ಲೂ ಸಹ ಸಿಕ್ಕಾಪಟ್ಟೆ ಕೊಲೆಗಳಾಗಿದ್ದಾವೆ, ಸಿಕ್ಕಾಪಟ್ಟೆ ದೌರ್ಜನ್ಯಗಳಾಗಿದ್ದಾವೆ. ಇವರು ಎಲ್ಲ ವಿಚಾರಗಳಲ್ಲೂ ರಾಜಕೀಯ ತಗೊಂಡು ಬಂದು ಬರ್ತಾ ಇದ್ದೀರಿ. ಆಡಳಿತ ವೈಖರಿ ದಾರಿ ತಪ್ಪುತ್ತಾ ಇದೆ. ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ಕೊಳ್ತೀರಿ. ಮತ್ತೊಂದು ಕಡೆ ನಾವು ಆಡಳಿತ ಒಳ್ಳೆ ಆಡಳಿತ ಕೊಡ್ತಾ ಇದ್ದೀವಿ ಅಂತೀವಿ, ಇದೇನ ಆಡಳಿತ ಕೊಡ್ತಾ ಇರುವಂಥದ್ದು? ಗೃಹ ಸಚಿವರು ಯಾವ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದೇ ಗೊತ್ತಿಲ್ಲ, ಏನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ವರದಿ ತರಿಸ್ಕೊಂತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, 24x7 ಈ ರೀತಿಯಾದಂತಹ ಘಟನೆಗಳು ಇವತ್ತು ಬೆಂಗಳೂರಿನಲ್ಲಿ ಯಾವ ಯಾವ ರೀತಿಯಲ್ಲಿ ಘಟನೆಗಳು ನಡೀತಾ ಇದ್ದಾವೆ. ಇಲ್ಲಿ ಅನ್ಯಾಯಗಳು ನಡೀತಾ ಇದ್ದಾವೆ, ಕೊಲೆಗಳು ನಡೀತಾ ಇದ್ದಾವೆ, ಅತ್ಯಾಚಾರಗಳಾಗ್ತಾ ಇದ್ದಾವೆ. ಯಾರಿಗೂ ಭಯನೇ ಇಲ್ಲ, ಆಡಳಿತದ ಬಗ್ಗೆ ಭಯನೇ ಇಲ್ಲ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೆನಿಸ್ಕೊಂಡಿರುವಂಥವರು ಮಾತನಾಡಿದ್ದಂತಹ ವೈಖರಿ. ಗೂಂಡಾವರ್ತನೆ ತೋರಿಸುವಂತಹ ಕಾಂಗ್ರೆಸ್ ಪಕ್ಷದ ಮುಖಂಡ ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋದು ಪರಿಜ್ಞಾನ ಇಲ್ಲ. ಒಂದು ಬ್ಯಾನರ್ ವಿಚಾರಕ್ಕೆ, ಬ್ಯಾನರ್ಗಳನ್ನು ಕಟ್ಟೋ ವಿಚಾರಕ್ಕೆ ಎರಡು ಕೊಲೆ ಆಗಿದೆ, ಒಂದು ಈ ರೀತಿ ಗಲಾಟೆ ಆಗಿದೆ. ಏನ್ರಿ ಇದು? ಏನು ಆಡಳಿತ ಮಾಡ್ತಾ ಇದ್ದೀರಿ? ಫಸ್ಟ್ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು, ಅವರನ್ನು ಉಚ್ಚಾಟನೆ ಮಾಡ್ತೀರಿ, ಸಸ್ಪೆಂಡ್ ಮಾಡ್ತೀರಿ, ಮತ್ತೇನಾದರೂ ಮಾಡ್ತೀರಾ? ಫಸ್ಟ್ ನಿಮ್ಮ ಕಾರ್ಯಕರ್ತರುಗಳಿಗೆ ಸರಿಯಾದಂತಹ ನಡೆನುಡಿಗಳನ್ನು ಹೇಳ್ಕೊಡಿ. ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, BJP ಅವ್ರಿಗೂ ಹೇಳ್ತೀವಿ, JDS ಅವ್ರಿಗೂ ಹೇಳ್ತೀವಿ, ಮಾತು ಆಡಬೇಕು. ನೀವು ಹೇಳುವಂತಹ ರೀತಿನಲ್ಲಿ ಬಹಳಷ್ಟು ವ್ಯತ್ಯಾಸಗಳಿರ್ತವೆ. ಎ ಅನ್ನೋದಕ್ಕೂ ಎ ಅನ್ನೋದಕ್ಕೂ ಒಂದೇ ಅಕ್ಷರ ವ್ಯತ್ಯಾಸ. ಆದರೆ ಎ ಅನ್ನೋದು ಎ ಅನ್ನೋದಕ್ಕೂ ಎಷ್ಟು ಗಲಾಟೆಗಳಾಗುತ್ತೆ ಅನ್ನೋದಕ್ಕೆ ಇದೊಂದು ವಿಚಾರ ಇದೆಯಲ್ಲ, ಈ ಬ್ಯಾನರ್ ವಿಚಾರ ಇದೆಯಲ್ಲ, ಇದೊಂದೇ ಸಾಕ್ಷಿ. ಅದನ್ನೇ ಹೋಗಿ ಆಯುಕ್ತರ ಹತ್ರ ಮಾತಾಡಿ, ಅಲ್ಲಿ ಮಾತಾಡಿ ಆ ಕೆಲಸ ಮಾಡಿಸ್ಬೋದಾಗಿತ್ತು. ಈ ರೀತಿಯಾಗಿ ಧಮಕಿ ಕೊಡುವಂತಹ ಕೆಲಸ ಮಾಡಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯಾದಂತಹ ಆಡಳಿತ ವೈಖರಿಯೇ ಚೇಂಜ್ ಆಗ್ತಾ ಇದೆ. ಇನ್ನು BJPಯವರು ಸ್ಟಾರ್ಟ್ ಮಾಡಿಬಿಡ್ತಾರೆ. ಈಗ ಹುಬ್ಬಳ್ಳಿ ಆಯಿತು, ಮತ್ತೊಂದಾಯಿತು, ಬಳ್ಳಾರಿ ಆಯಿತು, ಈಗ ಮತ್ತೆ chikkaballapuraಕ್ಕೆ ಬಂದ್ಬಿಡ್ತಾರೆ ಅವರು. ಇಲ್ಲಿ ಬಂದು ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಅವರು. ಇಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಇವರು ಬೇಳೆಕಾಳುಗಳನ್ನು ಇವರು ಬೇಯಿಸ್ಕೊಂಡು ಹೋಗ್ತಾರೆ. ಇದು ನಮ್ಮ ರಾಜ್ಯದಲ್ಲಿ ನಡೀತಾ ಇರುವಂತಹ ಆಡಳಿತ ವೈಖರಿ, ಪ್ರತಿಪಕ್ಷಗಳು ನಡ್ಕೊಳ್ತಾ ಇರುವಂತಹ ರೀತಿ ನೀತಿ. ಧಮಕಿ ಬಿಹಾರ, ಉತ್ತರ ಪ್ರದೇಶ, ಗುಜರಾತ್, ಮಧ್ಯಪ್ರದೇಶ ಈ ರೀತಿಯಾದಂತಹ ಸಂಸ್ಕೃತಿ ಕರ್ನಾಟಕಕ್ಕೂ ಕಾಲಿಡ್ತಾ ಇರುವಂಥದ್ದು. ಸ್ನೇಹಿತರೆ, ಈ ಆಡಳಿತ ವೈಖರಿ ಇದೇ ರೀತಿ ಮುಂದುವರೆದ್ರೆ ಮುಂದಿನ ಚುನಾವಣೆಯಲ್ಲಿ ಅವರೇ ಬರ್ತಾರೆ, ಇವರನ್ನ ಮುಗುಚಾಕ್ತಾರೆ. ಪಾಠ ಕಲಿಬೇಕು. 24x7 ನಿಮ್ಮ ಕುರ್ಚಿ ಗಲಾಟೆಯನ್ನು ಪಕ್ಕಕ್ಕಿಟ್ಟು ಗೃಹ ಇಲಾಖೆ ಏನು ಮಾಡ್ತಾ ಇದೆ, ಪರಮೇಶ್ವರ್ ಅವರು ಏನು ಮಾಡ್ತಾ ಇದ್ದಾರೆ, ಅಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಏನು, ಮುಖ್ಯಮಂತ್ರಿಗಳು ಎಲ್ಲರಿಗೂ ಒಂದು ಪಾಠ ಮಾಡಬೇಕಾಗತ್ತೆ. ಇಲ್ದ ಹೋದರೆ ಜನ ಕಾಂಗ್ರೆಸ್ ಪಕ್ಷದ ಆಡಳಿತವನ್ನು ನೀವೇನೇ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀರಿ, ಅರ್ಧಂಬರ್ಧ ಕೊಡ್ತಾ ಇದ್ದೀರಿ, ಅರ್ಧಂಬರ್ಧ ಬಿಡ್ತಾ ಇದ್ದೀರಿ, ಎಲ್ಲವನ್ನ ನೋಡಿ 2028ಕ್ಕೆ ದೋಸೆ ಮುಗುಚಾಕ್ದ ರೀತಿ ನಿಮ್ಮನ್ನು ಮುಗುಚಾಕ್ತಾರೆ. 30-40 ಸ್ಥಾನಕ್ಕೆ ಬಂದು ನೀವು ಕುತ್ಕೊಳ್ತೀರಿ ಎಚ್ಚೆತ್ಕೊಳ್ದ ಹೋದರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಇಲ್ಲ ಅಂತಂದ್ರೆ ಹೇಳಿದ್ದೀನಿ, ಮನುಷ್ಯ ಅಲ್ಲ ನಾನು ಹೇಳ್ತೀನಿ ತಂದು. ಇದ್ರೆ ಬ್ಯಾನರ್ಗೆ ಎಷ್ಟು ಕಟ್ಬೇಕಲ್ಲಿ ಹೇಳಿ, ಫೀಸ್ ಕಟ್ಕೊಳ್ಳಿ, ಕಟ್ಸ್ಕೊಳ್ಳಿ ಅಲ್ಲಿ
ಸರ್, ಅದು ಫೀಸ್ದು ಮ್ಯಾಟರ್ ಅಲ್ಲ ಸರ್, ಅದು ಬಿದ್ದೋಗ್ತಾ ಇತ್ತಂತೆ, ಸೊ ಹಂಗಾಗಿ ಪಕ್ಕಕ್ಕೆ ತೆಗ್ದಿಟ್ಟಿದ್ದಾರೆ.
ಫೀಸ್ ಕಟ್ಕೊಳ್ರಿ ಅಲ್ಲಿ. ಈಗ ಹೇಳಿದಿರಲ್ಲ ರೆಸ್ಪಾನ್ಸಿಬಲ್ ಅಂತ, ನಾಳೆಯಿಂದ ರೆಸ್ಪಾನ್ಸಿಬಿಲಿಟಿ ಏನೋ ತೋರಿಸ್ತೀನಿ ನಾನು.
ಅದನ್ನೇ ಹೇಳಿದ್ದವರು ಪಕ್ಕಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಅಂತ. ಯಾಕೆ ಅಪ್ಸರ್ ಅವ್ರಿಗೆ ಹೇಳಿಲ್ವಾ ಸರ್ ಅದನ್ನ?
ರೆಸ್ಪಾನ್ಸಿಬಿಲಿಟಿ ಏನೋ ತೋರಿಸ್ತೀನಿ ನಾನು. ರೆಸ್ಪಾನ್ಸಿಬಲ್ ಅಲ್ವಾ ನೀವು? Commissioner, responsible commissioner. ಬೆಳಗ್ಗೆ ಹೇಳ್ತೀನಿ, ಅವ್ನ ಅಮ್ಮನ ಒಂದು ಬ್ಯಾನರ್ ಪರ್ಮಿಷನ್ ಇದ್ರೆ ಬೆಳಗ್ಗೆ ಹುಚ್ಚ ಅನ್ಕೊಂಡ್ಬಿಟ್ಟಿದೀರ ನನ್ಗೆ. ಯಾವನ್ಗೋ ಕೈಗೊಂಬೆ ಕೆಲಸ ಮಾಡಕ್ ಬಂದಿದ್ದೀರಲ್ಲಿ.
ಸರ್ ನೋಡಿ ಸರ್, ನೀವು ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ ನನಗ್ ಗೊತ್ತಾಗ್ತಾ ಇಲ್ಲ.
ರೆಸ್ಪಾನ್ಸಿಬಲ್ ಅಲ್ವೇನ್ರಿ ನೀವು? ಫಸ್ಟ್ ಇವಾಗ ಹೇಳಿರೋ ಕೆಲಸ ಮಾಡ್ರಿ.
ನಾ ಅದನ್ನೇ ಸರ್ ಹೇಳ್ತಾ ಇರೋದು. ನಮ್ಗೆ ಕೇಳಿ, ಇಲ್ಲಿ ಬೆಳಗ್ಗೆ ಬಂದಿದ್ದಾರೆ ನಮ್ ಸ್ಟಾಫ್ಸು.
ರೆಸ್ಪಾನ್ಸಿಬಲ್ ಅಲ್ವಾ ನೀವು?
ಆ
ಪರ್ಮಿಷನ್ ಇಲ್ದ ಒಂದ್ ಬ್ಯಾನರ್ ಇದ್ರೆ ಬೆಂಕಿ ಹೇಳ್ತಿದ್ದೀನಿ, ಹೊಡ್ಸ್ತೀನಿ ಅಂದ್ರೆ ಹಂಗಿಂಗಲ್ಲ ಜನಗಳ ಕೈಲಿ ಹೆಂಗ್ ಹೊಡಿಸ್ತೀನಿ ಅಂತ ನೋಡಿಲ್ಲ.
ಏನ್ ಸರ್ ಹಂಗ್ ಮಾತಾಡ್ತಾ ಇದ್ದೀರಾ ನೀವು?
ಇನ್ನ ಏನ್ ಹಂಗ್ ಮಾತಾಡ್ತಿದೀರಿ, ಹೆಂಗ್ ಬಿಚ್ಚಿದ್ರಿ ನೀವು?
ಏನ್ ಹೊಡಸ್ತೀನಿ ಅಂದ್ರೆ ಏನ್ ಸ್ಟಾಫ್ಸ್ ಗಳಿಗೆ ಹೊಡಸ್ತೀರಾ?
ಕೆಲ್ಸ ರೆಸ್ಪಾನ್ಸಿಬಿಲಿಟಿ ಇದ್ರೆಲ್ಲ ಕೆಲ್ಸ ಮಾಡ್ರಿ ಅಲ್ಲಿ. ರೆಸ್ಪಾನ್ಸಿಬಿಲಿಟಿ ಕೆಲಸ ಮಾಡಿದಿರಲ್ಲ, ಈಗ ನಾಳೆಯಿಂದ ರೆಸ್ಪಾನ್ಸಿಬಿಲಿಟಿ ಕೆಲಸ ಮಾಡಿಸ್ತೀನಿ ಮಾಡಿ.
ನಾನ್ ಚೆಕ್ ಮಾಡಿ ಮಾತಾಡ್ತೀನಿ ಸರ್.
ರೆಸ್ಪಾನ್ಸಿಬಿಲಿಟಿ ಕೆಲಸ ಮಾಡ್ತಾ ಇದೀರಲ್ಲ, ಸಲೀಸ್ ಅನ್ಕೊಂಬಿಟ್ರ. ಅವತ್ತೇನೋ ಒಂದ್ ಇದು ಕೊಟ್ರಿ ಅಂತ ಹೇಳ್ಬಿಟ್ಟು ಅವಕಾಶ ಕೊಟ್ಟೆ ಅಂತಂದ್ರೆ ಕಿತ್ತಾಕ್ಬಿಟ್ಟು ಎತ್ಕೊಂಡೋಗಿ ಇನ್ನೊಬ್ಬ ಯಾವ್ದೋ ಸೂಳೆ ಮಗನ್ ಕಟ್ಸಿದ್ರಿ.
ಸರ್ ನೋಡಿ, ಹಂಗೆಲ್ಲ ಮಾತಾಡ್ಬೇಡಿ ಸರ್ ನೀವು.
ನಮ್ಮ ಕಿತ್ ಇನ್ನೊಬ್ರದ್ದು ಹೆಂಗ್ರಿ ಕಟ್ತೀರಿ?
ಯಾವ್ದ್ ಕಟ್ಟಿದ್ದಾರೆ ಸರ್? ಯಾವ್ದ್ ಕಟ್ಟಿದ್ದಾರೆ? ಅಲ್ಲಿ ಇರೋದು ಆ ಇಡೀ ಇದ್ರಲ್ಲಿ ನಿಮ್ದೇ ಬ್ಯಾನರ್ಸ್ ಗಳು ಇರೋದು.
ಸಿಎಂ ಪ್ರೋಗ್ರಾಮ್ ದಿನ ಏನ್ ಕೆಲಸ ಮಾಡ್ದೆ ಗೊತ್ತಿಲ್ವಾ ನೀನು? ಯಾರ್ ಮಾತ್ ಕೇಳಿ ಎಲ್ ಮಾಡ್ದೆ ಅಂತ ಗೊತ್ತಿಲ್ವಾ ನನಗೆ? ಆದ್ರೂ ಕೂಡ ತಾಳ್ಮೆಯಿಂದ ಇದ್ದೀನಿ ಅವತ್ ನಾನು.
ಯಾವ್ದ್ರದ್ದು?
ಯಾರ್ ಮಾತ್ ಕೇಳಿ ಏನ್ ಮಾಡ್ದೆ ಅಂತ ಗೊತ್ತಿದೆ ನನ್ಗೆಲ್ಲ.